ಈ ಒಂದು ವಿಡಿಯೋ ನೋಡ್ತಿರೋ ನನ್ನ ಫ್ಯಾಮಿಲಿ ಆಗಲಿ ಅಥವಾ ನನ್ನ ಫ್ರೆಂಡ್ ಸರ್ಕಲ್ ಆಗಲಿ ಅಥವಾ ನನ್ನ ಸಬ್ಸ್ಕ್ರೈಬರ್ಸ್ ಆಗಲಿ ಅಥವಾ ನನ್ನ ನೈಬರ್ಸ್ ಆಗಲಿ ಯಾರೇ ಒಬ್ಬರು ಕೂಡ ಆಗಿದ್ರು, ನಿಮ್ಮ ಮನೆ ಇರುವಂಥ ಒಂದು ತುಂಬ ಓವರ್ ಬಾಡಿ ಅಂದರೆ ಓವರ್ ಫ್ಯಾಟ್ ಇರುವಂಥದ್ದು ಮತ್ತು ಶುಗರ್ ಆಗಿರುವಂಥ BP ಆಗಿರುವಂಥ ಅವರಿಗೆ ಬಂದ್ಬಿಟ್ಟು ಈ ಒಂದು ನೋನಿ ಜ್ಯೂಸ್ನ ಕೊಡಿಸಿ. ಸೊ ಇನ್ಸುಲಿನ್ ಉತ್ಪತ್ತಿ ಆಗಿದ್ರೆ ಬಂದ್ಬಿಟ್ಟು ನಿಮಗೆ ಒಂದು 10 ವರ್ಷ 20 ವರ್ಷದಿಂದನೂ ನೀವು ಶುಗರಿಗೆ ಟ್ಯಾಬ್ಲೆಟ್ ತಗೋತಿರ್ಲಿಲ್ಲ, BPಗೂ ಟ್ಯಾಬ್ಲೆಟ್ ತಗೋತಿರ್ಲಿಲ್ಲ. ಸೊ ಹಾಗಾದರೆ ಏನು ಮಾಡಬೇಕು ನಾವು? ಸೊ ಮಾನವನ ದೇಹ 80,000 ಲಕ್ಷ ಜೀವಕೋಶಗಳ ನಿರ್ಮಾಣ ಆಗಿದೆ. ಅದೇ ರೀತಿ ಬಂದ್ಬಿಟ್ಟು ಮಾನವನ ದೇಹದಲ್ಲಿ ಒಂದು ಸಪ್ತ ಧಾತುಗಳಿದೆ. Hi hello ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಆಕಾಶ್ ಅಲಿಯಾಸ್ InspireAki. Guys, ಇವತ್ತಿನ ವಿಡಿಯೋ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. Because ಏನಕ್ಕೆ ಒಂದು ಅದ್ಭುತವಾದ ಒಂದು ಪ್ರಾಡಕ್ಟ್ನ ತಂದಿದ್ದೀನಿ ನಿಮಗೆ. ಸೊ ಇಲ್ಲೇ ಕಾಣಿಸ್ತಾ ಡಿಸ್ಪ್ಲೇ ನೋನಿ ಗೋಲ್ಡ್ ಜ್ಯೂಸ್ ಅಂತ. ಸೊ ಇದನ್ನ ಹೇಳೋಕ್ಕಿಂತ ಮುಂಚೆ ಒಂದು ಲಿಟ್ಲ್ ಒಂದು ಕುಟ್ಟಿ ಸ್ಟೋರಿ ಮೂಲಕ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದೇನಪ್ಪ ಕುಟ್ಟಿ ಸ್ಟೋರಿ ಅಂದರೆ ಹೆಲ್ತ್ ಇಶ್ಯೂ. ಸೊ ಇವತ್ತಿನ ಹೆಲ್ತ್ ಇಶ್ಯೂ ಬಂದ್ಬಿಟ್ಟು ಭಾರತದಲ್ಲೇ ಒಂದು ಹೆವಿ ಒಂದು ಕಾಯಿಲೆ ಆಗಿಬಿಟ್ಟಿದೆ. ಸೊ ಯಾವುದೇ ಒಂದು ಹಾಸ್ಪಿಟಲ್ ನೋಡೋದಾದರೂ ಅಥವಾ ಎಲ್ಲೇ ನೋಡೋದಾದರೂ ಒಂದು ಅಷ್ಟು ಜನರು ಇರ್ತಾರೆ. Medicine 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 completely medicine addict ಆಗಿಬಿಟ್ಟಿದ್ದಾರೆ. ಸೊ ಒಬ್ಬ ಸಿಗರೇಟಿಗೆ ಬಂದ್ಬಿಟ್ಟು ಯಾವ ರೀತಿ ಒಂದು ಎಡಿಟ್ ಆಗಿರ್ತಾರೆ ಅಂದರೆ ಆ ರೀತಿ ಬಂದ್ಬಿಟ್ಟು ಮೆಡಿಸಿನ್ ಎಡಿಟ್ ಆಗಿದ್ದಾರೆ. ಸೊ ಪ್ರಾಬ್ಲಮ್ನ ತಿಳ್ಕೊಂಡ್ರೆ ನಾವೇ ಬಂದು ಕ್ಯೂರ್ ಮಾಡ್ಕೋಬೋದು. ಬಟ್ ಅದು ಪ್ರಾಬ್ಲಮ್ನ ತಿಳ್ಕೊಳ್ಳದೆ ಬಂದ್ಬಿಟ್ಟು ಇವರೆಲ್ಲ ಎಡಿಷನ್ ಎಡಿಟ್ ಆಗಿರೋದ್ರಿಂದ ಇನ್ನೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಏನಕ್ಕಂದ್ರೆ ಮಾನವನ ದೇಹ 80,000 ಲಕ್ಷ ಜೀವಕೋಶಗಳಿಂದ ನಿರ್ಮಾಣವಾಗಿದೆ. ಸೊ ಆ 80,000 ಜೀವಕೋಶಗಳು ಏನೊಂದು ಶಕ್ತಿ ಕಡಿಮೆ ಆಯ್ತಿದೋ ಆ ಶಕ್ತಿ ಕಡಿಮೆ ಆಗ್ಬೇಕಾದ್ರೆ ಇನ್ನೂ ಮೆಡಿಸಿನ್ ತಗೊಂಡು ಇನ್ನೂ ಕೂಡ ಶಕ್ತಿ ಕಡಿಮೆ ಆಯ್ತಿದೆ. ಸೊ ಇದರಿಂದ ಪ್ರಾಬ್ಲಮ್ ಕ್ಯೂರ್ ಆಯ್ತದ, ಈ ಮೆಡಿಸಿನ್ ಪ್ರಾಬ್ಲಮ್ ಕ್ಯೂರ್ ಆಗುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ಸೊ ಇದು ಈ ಪ್ರಾಬ್ಲಮ್ ಕ್ಯೂರ್ ಮಾಡ್ಬೇಕಂದ್ರೆ ನಮಗೆ ಏನೋ ಒಂದು ದಾರಿ, ಏನೋ ಸೊಲ್ಯೂಷನ್ ಕಂಡುಹಿಡ್ಕೋಬೇಕು. ಸೊ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಶುಗರ್ ಬಗ್ಗೆ ಹೇಳ್ತೀನಿ. ಸೊ ಲಾಟ್ಸ್ ಆಫ್ ಪ್ರಾಬ್ಲಮ್ ಇದೆ, ಶುಗರ್, BP, thyroid ಮತ್ತು ಮೈಕಾಲು ಆಗುವಂಥದ್ದು, ಮಂಡಿ ನೋವು ಬರುವಂಥದ್ದು, ಎಲ್ಲ ಒಂದು ಪ್ರಾಬ್ಲಮ್ ಕೂಡ ಇದೆ. ಬಟ್ ಈಗ ಕೆಲವೊಂದು ಚಿಕ್ಕದ ಒಂದು ಶುಗರ್ ಯಾವ ರೀತಿ ಬರುತ್ತೆ ಅಂತ ಹೇಳ್ತೀನಿ. ತುಂಬ ಜನ ಅನ್ಕೊಂಡಿದ್ದಾರೆ ಶುಗರ್ ಬರುವುದು ಒಂದು ತಿಂಡಿ ಜಾಸ್ತಿ ತಿಂದರೆ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಅನ್ಕೊಂಡಿರ್ತಾರೆ, ಏನೋ ಒಂದು ಕಾರಣ ಅನ್ಕೊಂಡಿರ್ತಾರೆ. ಸೊ ಆ ರೀತಿ ಒಂದು ಎಡಿಟ್ ಆಗಿರ್ತಾರೆ. ಬಟ್ ಶುಗರ್ ಬರೋದು ಹೇಗೆ ಅಂತ ಹೇಳಿದ್ರೆ, ನಾವು ಏನೋ ಒಂದು ಊಟ ಮಾಡ್ತೀವಿ, ಆ ಊಟದಲ್ಲಿ ಡೈರೆಕ್ಟ್ ನಮ್ಮ ಹೊಟ್ಟೆಗೆ ಹೋಗುತ್ತೆ. ಹೊಟ್ಟೆಗೆ ಹೋದ ಮೇಲೆ ಡೈಜೆಸ್ಟಿವ್ ಆಗುತ್ತೆ. ಡೈಜೆಸ್ಟಿವ್ ಆದ್ಮೇಲೆ ಅಲ್ಲಿಂದ ಊಟದಲ್ಲಿ ಗ್ಲೂಕೋಸ್ ರಿಲೀಸ್ ಆಗುತ್ತೆ. ಸೊ ಈ ಗ್ಲೂಕೋಸ್ ಮತ್ತು ಬ್ಲಡ್ ಎರಡು ಮಿಕ್ಸ್ ಆಗುತ್ತೆ. ಸೊ ಎರಡು ಮಿಕ್ಸ್ ಆದ್ಮೇಲೆ ಬಂದ್ಬಿಟ್ಟು ಡೈರೆಕ್ಟ್ ಗ್ಲೂಕೋಸ್ ಬಂದ್ಬಿಟ್ಟು ಎಲ್ಲಿ ಬರುತ್ತೆ ಅಂದರೆ ನಮ್ಮ ಹಾರ್ಟಿಗೆ ಬರುತ್ತೆ. ಹಾರ್ಟಲ್ಲಿ ಬ್ಲಡ್ ಪಂಪ್ ಆಗಬೇಕು. ಬಟ್ ಈ ಹಾರ್ಟಲ್ಲಿ ಬಂದ್ಬಿಟ್ಟು ಗ್ಲೂಕೋಸ್ನ ತಗೋತಿದ್ಯಾ? ತಗೋತಿಲ್ಲ. ಏನಕ್ಕಂದ್ರೆ ಇನ್ಸುಲಿನ್ ಉತ್ಪತ್ತಿ ಆಯ್ತಿಲ್ಲ. ಸೊ ಇನ್ಸುಲಿನ್ ಉತ್ಪತ್ತಿ ಆಗ್ಬೇಕಾದ್ರೆ, ಇನ್ಸುಲಿನ್ ಉತ್ಪತ್ತಿ ಆದರೆ ಒಂದು ಹೆಂಗಂತಂದ್ರೆ, ಈಗ ಗಾಡಿ ಕೀ ಹಿಂಗೆ ಸ್ಟಾರ್ಟ್ ಮಾಡಿದ್ರೆ, ಕೀ ಹಾಕಿ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ಅದು ಸ್ಟಾರ್ಟ್ ಆಗುವಂಥದ್ದು. ಸೊ ಅದೇ ರೀತಿ ನಮ್ಮ ಒಂದು ಹಾರ್ಟಲ್ಲಿ ಏನಿದೆ ಪ್ಯಾಂಕ್ರೇಸ್ ಒಂದು ಆಪ್ಷನ್ ಇರುತ್ತೆ. ಆ ಒಂದು ಪ್ಯಾಂಕ್ರೇಸ್ ಬಂದ್ಬಿಟ್ಟು ಇನ್ಸುಲಿನ್ ಉತ್ಪತ್ತಿ ಮಾಡುತ್ತೆ. ಇನ್ಸುಲಿನ್ ಉತ್ಪತ್ತಿ ಆದರೆ ಈ ಗ್ಲೂಕೋಸ್ ಸಪ್ರೇಟ್ ಆಗಿ ಹೋಗುತ್ತೆ, ಬ್ಲಡ್ ಸಪ್ರೇಟ್ ಆಗಿ ಹೋಗುತ್ತೆ. ಇನ್ ಕೇಸ್ ಏನಾದರೂ ಇನ್ಸುಲಿನ್ ಉತ್ಪತ್ತಿ ಆಗಿಲ್ಲ ಅಂತ ಹೇಳಿದ್ರೆ, ಇನ್ಸುಲಿನ್ ಓಪನ್ ಆಯ್ತಿಲ್ಲ ಅಂತ ಹೇಳಿದ್ರೆ, ಅಥವಾ ಇನ್ಸುಲಿನ್ ಬಂದ್ಬಿಟ್ಟು ಇವ್ರಿಗೆ ವರ್ಕೇ ಆಯ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನಾಗುತ್ತೆ ಅಂದರೆ ಇವರು ಒಂದು ಏನು ಗ್ಲೂಕೋಸ್ ಇದೆ, ಆ ಗ್ಲೂಕೋಸ್ ಬಂದ್ಬಿಟ್ಟು ಇನ್ಸುಲಿನ್ ಒಳಗಡೆ ಹೋಗೋದಿಲ್ಲ. ಹೋಗೋದ್ರ ಈಗ ಇನ್ ಕೇಸ್ ಏನಾದರೂ ಹೋಗೋದಿದ್ರೆ ಅಲ್ಲಿ ಏನಾಗುತ್ತೆ ಅಂದರೆ ಬ್ಲಡ್ ಮತ್ತು ಗ್ಲೂಕೋಸ್ ಎರಡೂ ಕೂಡ ಮಿಕ್ಸ್ ಆಗುತ್ತೆ. ಸೊ ಇದರಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗುವಂಥದ್ದು. ಸೊ ಇಷ್ಟೇ ಕಾರಣ ಬಂದ್ಬಿಟ್ಟು. ಈ ಒಂದು ಕಾರಣ ನೀವು ತಿಳ್ಕೊಂಡ್ರೆ ಪ್ರಾಬ್ಲಮ್ ಕ್ಯೂರ್ ಮಾಡ್ಬೋದು. ಸೊ ಅದಕ್ಕೆ ಆಲ್ರೆಡಿ ಮೆಡಿಸಿನ್ ತಗೊತಿದ್ದೀನಲ್ಲ, ಸೊ ಆದರೂ ಏನಕ್ಕೆ ಸರಿ ಆಯ್ತಿಲ್ಲ ಅಂತ ನೀವು ಅನ್ಕೋಬೋದು. ಸೊ ಈ ಮೆಡಿಸಿನ್ ಬಂದ್ಬಿಟ್ಟು ಶುಗರ್ನ ಕಂಟ್ರೋಲ್ ಮಾಡ್ತಿದೆ ಹೊರತು ಇನ್ಸುಲಿನ್ ಉತ್ಪತ್ತಿ ಮಾಡಿ ಕೊಡ್ತಿಲ್ಲ. ಸೊ ಇನ್ಸುಲಿನ್ ಉತ್ಪತ್ತಿ ಆಗಿದ್ರೆ ಬಂದ್ಬಿಟ್ಟು ನಿಮಗೆ ಒಂದು 10 ವರ್ಷ 20 ವರ್ಷದಿಂದನೂ ನೀವು ಶುಗರ್ಗೆ ಟ್ಯಾಬ್ಲೆಟ್ ತಗೋತಿರ್ಲಿಲ್ಲ, BPಗೂ ಟ್ಯಾಬ್ಲೆಟ್ ತಗೋತಿರ್ಲಿಲ್ಲ. ಸೊ ಹಾಗಾದ್ರೆ ಏನು ಮಾಡಬೇಕು ನಾವು? ಸೊ ಅದನ್ನ ಹೇಳೋಕ್ಕಿಂತ ಮುಂಚೆ ಕಂಪ್ಲೀಟ್ ಆಗಿ ನಾನು ಒಂದು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮಾನವನ ದೇಹ 80,000 ಲಕ್ಷ ಜೀವಕೋಶಗಳ ನಿರ್ಮಾಣ ಆಗಿದೆ. ಅದೇ ರೀತಿ ಬಂದ್ಬಿಟ್ಟು ಮಾನವನ ದೇಹದಲ್ಲಿ ಒಂದು ಸಪ್ತಧಾತುಗಳಿದೆ. ಅದರ ಯಾವುದಂದ್ರೆ ರಸಧಾತು. ರಸಧಾತು ಅಂದ್ರೆ ಬಂದ್ಬಿಟ್ಟು ಈ ಬೆರಳು ಏನಿದೆ, ಇದು ಬೆಂಡ ಐತಿದಲ್ವಾ, ಸೊ ಈ ಬೆಂಡಾಗಕ್ಕೆ ಈ ಒಂದು ಬೋನ್ ಏನಿದೆ, ಈ ಬೋನ್ ಕೆಳಗಡೆ ಬಂದ್ಬಿಟ್ಟು ಒಂದು ರಸ ಇರುತ್ತೆ, ಓಕೆನಾ. ಈ ಬೋನ್ ಏನಿದೆ, ಈ ಬೋನ್ ಕೆಳಗಡೆ ಒಂದು ರಸ ಇರುತ್ತೆ. ಸೊ ಅದನ್ನ ರಸಧಾತು ಅಂತ ಕರಿತೀವಿ. ಸೊ ಅದೇ ಮತ್ತೆ ರಕ್ತಧಾತು. ರಕ್ತಧಾತು ಅಂದ್ರೆ ಬಂದ್ಬಿಟ್ಟು ವೈಟ್ ಬ್ಲಡ್ ಸೆಲ್ಸ್ ಆಗಲಿ ಅಥವಾ ರೆಡ್ ಬ್ಲಡ್ ಸೆಲ್ಸ್ ಆಗಲಿ ಅಥವಾ ಇಮ್ಯುನಿಟಿ ಕಣಗಳಾಗಲಿ, ಇದನ್ನ ಬಂದ್ಬಿಟ್ಟು ರಕ್ತಧಾತು ಅಂತ ಕರೀತೇವೆ. ಮೂರನೇದು ಬಂದ್ಬಿಟ್ಟು ಮಾಂಸಧಾತು. ಮಾಂಸಧಾತು ಅಂದ್ರೆ ನಮ್ಮ ಸ್ಟ್ರಕ್ಚರ್ ಏನಿದೆ, ಒಂದು ಮಸ್ಕ್ಯುಲರ್ ಸಿಸ್ಟಮ್, ಅದ್ರ ಮೇಲೆ ಇರೋ ಒಂದು ಮಾಂಸಖಂಡ ಏನಿದೆ ಅದನ್ನು ಬಂದ್ಬಿಟ್ಟು ಮಾಂಸಧಾತು ಅಂತ ಕರಿತೇವೆ. ನಾಲ್ಕನೇ ಬಂದ್ಬಿಟ್ಟು ಮೇಧಧಾತು. ಈ ಮೇಧಧಾತುದಲ್ಲಿ ಬಂದ್ಬಿಟ್ಟು ಗುಡ್ ಕೊಲೆಸ್ಟ್ರಾಲ್ ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ ಎರಡು ಕೂಡ ಇದೆ, ಓಕೆನಾ. ಅದಾದ್ಮೇಲೆ ನಿಮಗೆ ಅಸ್ಥಿಧಾತು. ಅಸ್ಥಿಧಾತು ಅಂದ್ರೆ ಬೋನ್ಸ್. ನಮ್ಮ ಒಂದು ಮಾನವ ದೇಹದಲ್ಲಿ ಎಷ್ಟು ಒಂದು ಬೋನ್ಸ್ ಇದೆ ಅಂದ್ರೆ ಅಷ್ಟು ಬೋನ್ಸ್ಗಳು ಕೂಡ ಏನಿದೆ ಅದೊಂದು ಇನ್ನೊಂದು ನೆಕ್ಸ್ಟ್ ಪಾರ್ಟ್ ಅದು. ಸೊ ಅದಾದ್ಮೇಲೆ ಆರನೇ ಬಂದ್ಬಿಟ್ಟು ಮಜ್ಜೆಧಾತು. ಮಜ್ಜೆಧಾತು ಅಂದ್ರೆ ಬೋನ್ಸಿನ ನಾರು, ಅಂದ್ರೆ ಮೂಳೆಯ ನಾರು ಬದಲು ಮತ್ತೆ ಅದ್ರ ಸ್ಟ್ರಕ್ಚರ್, ಬಾಡಿ ಸ್ಟ್ರಕ್ಚರ್ ಏನಿರುತ್ತೆ ಆ ಒಂದು ಫುಲ್ ಬಂದ್ಬಿಟ್ಟು ಮಜ್ಜೆಧಾತು ಅಂತ ಕರೀತಾರೆ. ಮತ್ತೆ ಕೊನೆಯದಾಗಿ ವೀರ್ಯಧಾತು. ವೀರ್ಯಧಾತು ಅಂದ್ರೆ ಪುರುಷರಲ್ಲಿ ಬಂದ್ಬಿಟ್ಟು ವೀರ್ಯಾಣುಗಳು ಇರುತ್ತೆ, ಮತ್ತೆ ಹೆಂಗಸಲ್ಲಿ ಒಂದು ಹೊರಟು ಅಂಡಾಣು ಧಾತು ಇರುತ್ತೆ, ಓಕೆನಾ. ಸೊ ಇಷ್ಟು ಒಂದು ಏನೊಂದು ಇದೆ ಈ ಸಪ್ತಧಾತುಗಳು. ಸಪ್ತಧಾತು ಪ್ರತಿಯೊಂದು ಕೂಡ ಮಾನವ ದೇಹದಲ್ಲಿರೋ ಪ್ರತಿಯೊಂದು ಅಂಗಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಮಾನವನ ದೇಹದಲ್ಲಿರುವ ಒಂದು ಪ್ರತಿಯೊಂದು ಅಂಗಗಳಿಗೂ ಕೂಡ ನಮ್ಮ ಪೋಷಕಾಂಶಗಳು ಸೇರ್ಬೇಕಂದ್ರೆ ಏನಾಗಬೇಕು, ನಮ್ಮ ಮಾನವನ ದೇಹದಲ್ಲಿರೋ 80,000 ಲಕ್ಷ ಜೀವಕೋಶಗಳು ಶಕ್ತಿಯುತವಾಗಿರ್ಬೇಕು. ಸೊ ಅದು ಶಕ್ತಿಯುತವಾಗಿದ್ರೆ ಮಾತ್ರ ಈ ಸಪ್ತಧಾತುಗಳು ಕೂಡ ವರ್ಕ್ ಆಗುವಂಥದ್ದು, ಓಕೆನಾ. ಸೊ ಮತ್ತೆ ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಹೇಳ್ತೀನಿ. ಇದು ಮಾನವನ ದೇಹದಲ್ಲಿ ಬರುವಂತ ಪ್ರತಿಯೊಂದು ಪ್ರಾಬ್ಲಮ್ ಕೂಡ ಕಾರಣ ಒಂದು ತ್ರಿದೋಷ. ಅದು ಯಾವ್ದಲ್ಲ ಅಂತ ಹೇಳಿದ್ರೆ ವಾತ, ಪಿತ್ತ, ಕಫ. ಈ ಮೂರು ತ್ರಿದೋಷಗಳೇನಿದೆ ಅಂದ್ರೆ ವಾತ, ಪಿತ್ತ, ಕಫ. ಈ ವಾತ, ಪಿತ್ತ, ಕಫದಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ, ಒಂದು ಹೆಚ್ಚಾಗೊಂದು ಅಥವಾ ಕಡಿಮೆ ಆಗಿದ್ರೆ, ಈ ತರ ಆದ್ರೆ ಮಾನವನ ದೇಹದಲ್ಲಿ ಆರೋಗ್ಯದ ಸಮಸ್ಯೆ ಕಂಡು ಬರುತ್ತದೆ, ಓಕೆನಾ. ಸೊ ಇದಕ್ಕೆಲ್ಲದಕ್ಕೂ ಸೊಲ್ಯೂಷನ್ ಏನು? ಸೊ ಇಷ್ಟೆಲ್ಲದಕ್ಕೂ ಏನೋ ಸೊಲ್ಯೂಷನ್ ಅಂತಂದ್ರೆ ನೋನಿ ಗೋಲ್ಡ್ ಜ್ಯೂಸ್. ಈ ನೋನಿ ಗೋಲ್ಡ್ ಜ್ಯೂಸ್ ಯಾವ್ದ್ರಲ್ಲಿ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಒಂದು ಆಲ್ರೆಡಿ ವಿಡಿಯೋ ಹಾಕಿನಿ, ಬಟ್ ಇನ್ನೊಂದ್ಸಲಿ ಕೂಡ ಹೇಳ್ತಿದ್ದೀನಿ. ಈ ನೋನಿ ಗೋಲ್ಡ್ ಜ್ಯೂಸ್ ಬಂದ್ಬಿಟ್ಟು ಗೋಲ್ಡ್ ಭಸ್ಮ ಮತ್ತೆ ವಿದಾರಿಕಾನ್ ಮತ್ತೆ ನೋನಿ ಫ್ರೂಟ್ ಮತ್ತೆ ಇದ್ರ ಜೊತೆಗೆ ಈ ಒಂದು ಈ ನೀರೇನಿದೆ, ಈ ನೀರು ಬಂದ್ಬಿಟ್ಟು ಗೋಲ್ಡ್ ಚಾರ್ಜರ್ ವಾಟರ್ ಏನಿದೆ ಅದರಿಂದ ಮಾಡಲ್ಪಡುತ್ತೆ. ಮತ್ತೆ ಇದರಲ್ಲಿ ಒಂದು ಆಪಲ್ ಎಕ್ಸ್ಟ್ರಾಕ್ಟ್ ಕೂಡ ಹಾಕಿದ್ದಾರೆ. ಸೊ ಇನ್ನೂ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ ಇದು. ಸೊ ಇದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಕೂಡ ತಿಳ್ಕೊಳ್ಳೋಣ.
ಇದು ಕಂಪ್ಲೀಟ್ ಆಯುರ್ವೇದಿಕ್, 100% ಆಯುರ್ವೇದಿಕ್ ಪ್ರಾಡಕ್ಟ್ ಆಗಿದೆ. ಇದು ಯಾವುದೇ ರೀತಿ ಮೆಡಿಸಿನ್ ಅಲ್ಲ, ಇದು ಫುಡ್ ಸಪ್ಲಿಮೆಂಟ್ರಿ ಇದು. ಸೊ ಅದಾದಮೇಲೆ ನಿಮಗೆ ಜೀವಕೋಶದ ಪ್ರತಿಯೊಂದು ಅಂಗಾಂಗಕ್ಕೂ ಏನು ಇದೆ, ಪ್ರತಿಯೊಂದು ಅಂಗಾಂಗಗಳು ಏನಿದೆ ಅದಕ್ಕೆ ಪ್ರತಿಯೊಂದು ವರ್ಕ್ ಆಗುವಂತೆ ಕೆಲಸ ಮಾಡಿಕೊಡುತ್ತೆ. ಮತ್ತು ಚಿನ್ನವು ಆರೋಗ್ಯದ ಶಕ್ತಿಯಾಗಿದೆ, ಓಕೆನಾ. ಸೊ ಚಿನ್ನ ಎಷ್ಟೊಂದು ಆರೋಗ್ಯದ ಶಕ್ತಿ ಇದೆ ಅಂತ ಹೇಳಿದ್ರೆ ಅಷ್ಟೊಂದು ಹೆಲ್ಪ್ಫುಲ್ ಆಗಿರುತ್ತೆ ಈ ಒಂದು ಪ್ರಾಡಕ್ಟು. ಅದಾದಮೇಲೆ ಇದರಲ್ಲಿ 98% ಚಿನ್ನದ ಕಣಗಳು ಹೊಂದಿದೆ. ಮತ್ತು ಇದನ್ನು ಸ್ವರ್ಣ ಚಿನ್ನ ಎಂದೇ ಕೂಡ ಕರೆಯುತ್ತಾರೆ. ಇದು ನ್ಯಾನೋ ಚಿನ್ನ ಕಣಗಳನ್ನು ಕೂಡ ಹೊಂದಿದೆ. ಮತ್ತು ಹೆವಿ ಪವರ್ಫುಲ್ ಟಾನಿಕ್ ಆಗಿದೆ ಇದು. ಏನಕ್ಕಂದ್ರೆ ನ್ಯಾನೋ ಚಿನ್ನ 98% ಕಣಗಳು ಕೂಡ ಇದರಲ್ಲಿ ಇರುವುದರಿಂದ, ಅಂದರೆ ಚಿನ್ನದ 98% ಕಣಗಳು ಇದರಲ್ಲಿ ಇರುವುದರಿಂದ ಇದು ತುಂಬ ಪವರ್ಫುಲ್ ಟಾನಿಕ್ ಆಗಿದೆ. ಮತ್ತು ರಕ್ತಕ್ಕೆ ಬೇಗನೆ ಹೀರ್ಕೊಳ್ಳೋದ್ರಿಂದ ಹೆವಿ ಸ್ಪೀಡಾಗಿ ರಿಸಲ್ಟ್ ಸಿಗುತ್ತೆ. ಸೊ ಅದಾದಮೇಲೆ ಇದು ನಿಮಗೆ ಯಾವುದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಅಂದರೆ ಡಯಾಬಿಟಿಸ್, ಲೈಂಗಿಕ ಸಮಸ್ಯೆ, ಬಂಜೆತನ, ನರಮಂಡಲ, ಮೈಕಾಲು ನೋವು, ಬೊಜ್ಜು ಕಡಿಮೆಯಾಗಲು, ಮತ್ತು ಶಕ್ತಿ ಹೆಚ್ಚಾಗಲು, ಉತ್ಸಾಹ, ತ್ರಾಣ, ಮತ್ತು ವೀರ್ಯಾಣು ಹೆಚ್ಚಾಗಲು, ವೀರ್ಯಾಣುದಲ್ಲಿ ಇರುವ ಒಂದು ಹಳದಿ ಬಣ್ಣ ಏನಿದೆ ಅದನ್ನು ಕೂಡ ತೆಗೀತದೆ. ಮತ್ತು ಅಸ್ತಮ, ಶ್ವಾಸಕೋಶ, ಮತ್ತು ನರ ವೀಕ್ ಆಗಿರೋದು, ಮತ್ತು ನರಮಂಡಲದ ಪ್ರಾಬ್ಲಮ್, ಮತ್ತು BP ಅಂದರೆ ರಕ್ತದ ಒತ್ತಡ ಹೆಚ್ಚಾಗಿದ್ದರೆ ಅದು ಕೂಡ ಸರಿಯಾಗುತ್ತೆ. ಮತ್ತು ಲೋ ಆಗಿದ್ರೆ ಅದು ಕೂಡ ಸರಿ ನಾರ್ಮಲ್ ಆಗಿ ತೆಗೆದುಕೊಡುತ್ತೆ. ಮತ್ತು ಹೃದಯದ ಆರೋಗ್ಯಗಳು ಕೂಡ ಸಮಯ ಸರಿಯಾಗುತ್ತದೆ. ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಬರುತ್ತೆ. ರೋಗ ನಿರೋಧಕ ಶಕ್ತಿ ಒಬ್ಬರಿಗೆ ಜಾಸ್ತಿ ಆದಂದರೆ ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ಬರುವುದಿಲ್ಲ. ಇವತ್ತಿನ ಕಾಲದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಕೂಡ ಏನು ಪ್ರಾಬ್ಲಮ್ ಅಲ್ಲಿ ಇದ್ದಾರೋ ಅವರಿಗೆಲ್ಲ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರೋದ್ರಿಂದನೇ ಅವರು ಹಾಸ್ಪಿಟಲ್ಗೆ ನಿರಂತರವಾಗಿ ಹೋಯ್ತಾನೆ ಇದ್ದಾರೆ. ಯಾರಿಗೆಲ್ಲ ರೋಗ ನಿರೋಧಕ ಶಕ್ತಿ ಇದೆಯೋ ಅವರೆಲ್ಲ ಹಾಸ್ಪಿಟ್ಲಿಗೆ ಹೋಯ್ತಿಲ್ಲ, ಅಲ್ಲಿ ಮನೆಯಲ್ಲೇ ಒಂದೊಟ್ಟು ಸರಿ ಮಾಡ್ಕೋತಿದ್ದಾರೆ, ಓಕೆನಾ. ಸೊ ಮತ್ತೆ ಇನ್ನೊಂದು ಮೆದುಳಿನ ಅರಿವಿನ ಕಾರ್ಯ, ಈ ಬ್ರೈನ್ ಪವರ್ ಏನಿದೆ ಅದು ಕೂಡ ನಿಮಗೆ ತುಂಬ ಇಂಟೆಲಿಜೆಂಟ್ ಆಗಿ ವರ್ಕ್ ಆಗುತ್ತೆ. ಮತ್ತು ವಯಸ್ಸಾಗುವಿಕೆಯಿಂದ ಬರುವ ಸಮಸ್ಯೆಗಳು ಅಂದರೆ ವಯಸ್ಸಾಗುವ ಏಜ್ ಆಯ್ತಾ ಇದೆ, 29 ವರ್ಷದಿಂದಲೇ 30 ವರ್ಷದಿಂದಲೇ ಬಂದ್ಬಿಟ್ಟು ಏಜ್ ಆಯ್ತಾ ಆಯ್ತಾ ಅವರಿಗೆ ಸ್ಕಿನ್ ಪ್ರಾಬ್ಲಮ್ ಆಗುವಂಥದ್ದು ಮತ್ತು ಆರೋಗ್ಯ ಸಮಸ್ಯೆಗಳಾಗುವಂಥದ್ದು, ಸೊ ಇದನ್ನ ಕೂಡ ತಡೆಗಟ್ಟುತ್ತದೆ. ಅಂದರೆ ಅವ್ರು ಎಷ್ಟೇ ವಯಸ್ಸಾಗಿದ್ರು ಕೂಡ ಯಂಗ್ಸ್ಟರ್ ಆಗಿ ಕಾಣಿಸ್ತಾರೆ. ಮತ್ತು ಇನ್ನೊಂದು ಸ್ಕಿನ್ ಹೆಲ್ತ್ ಕೂಡ ಅಷ್ಟೇ, ಅವರಿಗೆ ಸೋರಿಯಾಸಿಸ್ ಆಗುವಂಥದ್ದು ಅಥವಾ ಸ್ಕಿನ್ ಅಲರ್ಜಿ ಆಗುವಂಥದ್ದು ಇದೆಲ್ಲದಕ್ಕೂ ಕೂಡ ಪ್ರಾಬ್ಲಮ್ ಸರಿ ಮಾಡಿಕೊಡುತ್ತೆ. ಅದಾದಮೇಲೆ ನಿಮಗೆ ದೈಹಿಕ ಕಾರ್ಯಕ್ಷಮತೆ ಮತ್ತು ಚೇತರಿಕೆ, ಹೃದಯದ ಆರೋಗ್ಯದ ಸಮಸ್ಯೆ, ಮತ್ತು ತುಂಬ ಸ್ಟ್ರೆಸ್ ಆಗಿರುವಂಥದ್ದು, ತುಂಬ ಟೆನ್ಷನ್ ಮಾಡಿ ಮತ್ತು ಫೈನಾನ್ಷಿಯಲ್ ಇಶ್ಯೂ, ಏನೋ ಒಂದು ಟೆನ್ಷನ್ ಇದ್ರು ಅದನ್ನ ಯೋಚನೆ ಮಾಡಿ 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 ತುಂಬ ಸ್ಟ್ರೆಸ್ ಆಗಿರೋದ್ರಿಂದ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. ಮತ್ತು ಏರ್ ಫಾಲ್ ಪ್ರಾಬ್ಲಮ್ ಕೂಡ ಸರಿ ಹೋಗುತ್ತೆ. ಮತ್ತು ಮಾನಸಿಕ ಆರೋಗ್ಯ, ಮಾನಸಿಕ ಯೋಗಕ್ಷೇಮತೆ ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ತದೆ. ನಾವು ಎಷ್ಟೇ ಊಟ ಮಾಡಿದ್ರೂ ಅದನ್ನ ಪೋಷಕಾಂಶಗಳನ್ನ ನಮ್ಮ ದೇಹಕ್ಕೆ ತಲುಪಿಸುವಂಥ ಕಾರ್ಯ ಜೀವಕೋಶಗಳು. ಸೊ ಈ ಒಂದು ಜೀವಕೋಶಗಳಿಗೆ ಬಂದ್ಬಿಟ್ಟು ಪೋಷಕಾಂಶಗಳು ತಲುಪಬೇಕಂದ್ರೆ ಅದಕ್ಕೊಂದು ಕೆಲಸನ ಇದು ಒಂದು ನೋನಿ ಹೆಲ್ಪ್ ಮಾಡಿ ಕೊಡುತ್ತೆ. ಸೊ ನಾವು ಎಷ್ಟೇ ತಿಂದರೂ ಕೂಡ ಇಷ್ಟು ದಿನ ಜೀವಕೋಶಗಳು ಪೋಷಕಾಂಶಗಳು ಸರಿಯಾಗಿ ಸೇರ್ಕೊಳ್ತಿರ್ಲಿಲ್ಲ. ಸೊ ಆ ಒಂದು ಪೋಷಕಾಂಶನ ಸರಿಯಾಗಿ ಸೇರ್ಕೊಂಡ್ರೆ ನಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನ ಈ ಒಂದು ಪ್ರಾಡಕ್ಟ್ ಹೆಲ್ಪ್ ಮಾಡಿ ಕೊಡುತ್ತೆ ನಿಮಗೆ. ಸೊ ಅದಾದಮೇಲೆ ನಿಮಗೆ ದೇಹದಲ್ಲಿರೋ ವಿಷಯವನ್ನು ಕೂಡ ತೆಗೀತದೆ. ಮತ್ತು ಎಷ್ಟೇ ಒಂದು ಟಾಕ್ಸಿನ್ ಆಗಿಲ್ಲ ಅಥವಾ ಹೊರಗಡೆ ಗೋಬಿ ಮಂಚೂರಿ, ಆಯಿಲ್ ಫುಡ್ಡು ಇಂಥದ್ದು ಏನೇ ತಿಂದಿದ್ರು ಕೂಡ ನಿಮಗೆ ಬಂದ್ಬಿಟ್ಟು ಒಂದು ದೇಹದಲ್ಲಿರೋ ವಿಷಾಣುಗಳನ್ನು ಕೂಡ ತುಂಬ ಕ್ಲೆನ್ಸ್ ಮಾಡಿ ಕೊಡುತ್ತೆ. ಒಂದು ಮಿಕ್ಸಿಯಲ್ಲಿ ಬಂದ್ಬಿಟ್ಟು ನೀವು ಒಂದು ಯಾವ ಥರ ಕ್ಲೀನಿಂಗ್ ಇರುತ್ತೆ ಅಂದರೆ ಅದೇ ಸರಿ ಮಾಡಿ ಕೊಡುತ್ತೆ. ಅದಾದಮೇಲೆ ಚಯಾಪಚಯ ಕ್ರಿಯೆ ಮತ್ತು ಡೈಜೆಸ್ಟಿವ್ ಕೂಡ ಹೆಲ್ಪ್ ಮಾಡಿ ಕೊಡುತ್ತೆ. ಮತ್ತು ಬ್ಲಡ್ ಸರ್ಕ್ಯುಲೇಷನ್ ನೀಟಾಗಿ ಸರ್ಕ್ಯುಲೇಷನ್ ಆಗಲಿಕ್ಕೆ ಹೆಲ್ಪ್ ಮಾಡಿ ಕೊಡುತ್ತೆ. ಸೊ ಅದಾದಮೇಲೆ ನಿಮಗೆ ಗೆಡ್ಡೆಯ ಬೆಳವಣಿಗೆಯನ್ನು ಕೂಡ ತಡೀತದೆ. ಅಂದರೆ ಹೊಟ್ಟೆಯಲ್ಲಿ ಗೆಡ್ಡೆ ಬರುವಂಥದ್ದು ಅಥವಾ ಕಿಡ್ನಿ ಸ್ಟೋನು ಈ ಥರ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ಸ್ಟಾರ್ಟಿಂಗಲ್ಲಿ ಸರಿ ಮಾಡಿ ಕೊಡ್ತದೆ. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ, ತುಂಬ ಒಂದು ಓವರ್ ಗ್ಯಾಸ್ಟ್ರಿಕ್ ಇದ್ದರೆ ಅದನ್ನು ಕೂಡ ಸರಿ ಮಾಡಿ ಕೊಡ್ತದೆ. ಮತ್ತು ಕೀಲು ನೋವು, ಕೀಲಲ್ಲಿ ಉರಿಯೂತ ಆಗುವಂಥದ್ದು, ತುಂಬ ನಿದ್ರೆ ಏನಾಯ್ತು ಪ್ರಾಬ್ಲಮ್ ಆಗುತ್ತೋ ಇದು ಕೂಡ ಸರಿ ಮಾಡಿ ಕೊಡುತ್ತೆ. ಮತ್ತು ಸ್ಕಿನ್ ಹೆಲ್ತ್ಗೆ, ಸ್ಕಿನ್ ಯಾವುದೇ ಒಂದು ಪ್ರಾಬ್ಲಮ್ ಕೂಡ ಸರಿ ಮಾಡಿ ಕೊಡುತ್ತೆ ಇದು. ಸ್ಕಿನ್ ಗ್ಲೋ ಬರೋದು, ಸ್ಕಿನ್ ಬ್ಯೂಟಿ ಕೂಡ ಬರುವಂಥದ್ದು ಕೂಡ ಹೆಲ್ಪ್ ಮಾಡಿ ಕೊಡುತ್ತೆ ಇದು. ಸೊ ಅದಾದಮೇಲೆ ನಮಗೆ ಹೋಲ್ ಬಾಡಿ ಅಂದರೆ ಪವರ್ಫುಲ್ ಕಂಪ್ಲೀಟ್ ಏನೊಂದು ಓವರ್ ಹೆಲ್ತ್ ಇದೆ ಆ ಒಂದು ಎಲ್ಲ ಹೆಲ್ತ್ ಕೂಡ ಇದು ಹೆಲ್ಪ್ ಮಾಡಿ ಕೊಡುತ್ತೆ. ಸೊ ಜಸ್ಟ್ ಈ ಒಂದು ನೋನಿ ಜ್ಯೂಸ್ ಏನಿದೆ, ಈ ನೋನಿ ಗೋಲ್ಡ್ ಜ್ಯೂಸ್ನ ನಿಮ್ಮ ಮನೇಲಿ ಜಸ್ಟ್ ಒಂದು 6 ಮಂತ್ ತನಕ ನೀವು ಬೆಳಿಗ್ಗೆ ಮತ್ತು ಸಂಜೆ ಊಟಕ್ಕಿಂತ ಮುಂಚೆ ಕ್ಯಾಪ್ ಇರುತ್ತೆ, ಕ್ಯಾಪಲ್ಲಿ ಬಂದ್ಬಿಟ್ಟು ನೀವು ನೀರಿನ ಜೊತೆ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ, ಊಟಕ್ಕಿಂತ ಮುಂಚೆ ಕುಡಿಯೋದ್ರಿಂದ ನಿಮ್ಮ day by day day by day day by day health ಸರಿಯಾಗ್ತಾ ಇರ್ತದೆ. ಸೊ ಶುಗರ್, BP ಅಥವಾ ಥೈರಾಯ್ಡ್, ಯಾವುದೇ ಒಂದು ಮೈಕಾಲು ನೋವುವಂಥದ್ದು, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ಎಲ್ಲ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ನೀವು ಜಸ್ಟ್ ಒಂದು ಆ ಒಂದು ಟ್ಯಾಬ್ಲೆಟ್ ಜೊತೆ ಇನ್ನೂ ಕೂಡ ನೀವು ತಗೋಬೋದು, ಏನೋ ಒಂದು ಪ್ರಾಬ್ಲಮ್ ಇರೋಕ್ಕಿಲ್ಲ. Because ಇದು ಫುಡ್ ಸಪ್ಲಿಮೆಂಟ್ರಿ, ಅದು ಮೆಡಿಸಿನ್, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನಾವು ದಿನನಿತ್ಯ ಹೆಂಗೆ ಊಟ ಮಾಡ್ತೀವೋ ಅದೇನೇ ಇದು ಬಂದ್ಬಿಟ್ಟು ನಮಗೆ ದಿನನಿತ್ಯದ ಊಟ ಆಗಿದೆ. ಆದಷ್ಟು ಬೇಗ ಒಂದು ಅತಿ ಹೆಚ್ಚು ವೇಗವಾಗಿ ಸ್ಪೀಡಾಗಿ ರಿಸಲ್ಟ್ ಸಿಗುವಂಥ ಒಂದು ಪವರ್ಫುಲ್ ಟಾನಿಕ್ ಇದು. ಈ ಒಂದು ಟಾನಿಕ್ನ ನೀವು ಜಸ್ಟ್ ಒಂದು 6 ಮಂತ್ ತನಕ ಯೂಸ್ ಮಾಡಿ, ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ ಕೂಡ ಬರೋದಿಲ್ಲ, ಯಾವುದೇ ರೀತಿಯ ಒಂದು ಆರೋಗ್ಯ ಸಮಸ್ಯೆ ಕೂಡ ಇಲ್ಲ. ಹಾಸ್ಪಿಟ್ಲ್ಗೆ ಹೋಗೋ ಸಂಖ್ಯೆ ಕಡಿಮೆ ಆಗುತ್ತೆ, ಮತ್ತು ಹಾಸ್ಪಿಟ್ಲಿಗೆ ಹಾಕುವಂಥ ಒಂದು ದುಡ್ಡು ಕೂಡ ಕಡಿಮೆ ಆಗುತ್ತೆ. ಈ ಒಂದು ನೋನಿ ಗೋಲ್ಡ್ ಜ್ಯೂಸ್ ನಿಮಗೆ 1299 ರುಪೀಸ್ಗೆ ಸಿಗ್ತಿದೆ. ಸೊ ನನ್ನ ಕಡೆಯಿಂದ ಈ ಒಂದು ನಿಮಗೆ 1299, 1200ಗೆ ಕೂಡ ಕೊಡ್ತಿದ್ದೀನಿ. ಸೊ ಯಾರು ಬೇಕಾದ್ರೂ ತಗೊಳ್ಳಿ ಅಂತಲ್ಲ, ಎಲ್ಲರೂ ಪ್ರತಿಯೊಬ್ಬರು ತಗೊಳ್ಳೇಬೇಕು. ಈ ಒಂದು ವಿಡಿಯೋ ನೋಡ್ತೀರಾ ನನ್ನ ಫ್ಯಾಮಿಲಿ ಆಗಲಿ ಅಥವಾ ನನ್ನ ಫ್ರೆಂಡ್ ಸರ್ಕಲ್ ಆಗಲಿ ಅಥವಾ ನನ್ನ ಸಬ್ಸ್ಕ್ರೈಬರ್ಸ್ ಆಗಲಿ ಅಥವಾ ನನ್ನ ನೈಬರ್ಸ್ ಆಗಲಿ, ಯಾರೇ ಒಬ್ಬರು ಕೂಡ ಆಗಿದ್ರು, ನಿಮ್ಮ ಮನೆಯಲ್ಲಿರುವಂಥ ಒಂದು ತುಂಬ ಓವರ್ ಬಾಡಿ ಅಂದರೆ ಓವರ್ ಫ್ಯಾಟ್ ಇರುವಂಥದ್ದು ಮತ್ತು ಶುಗರ್ ಆಗಿರುವಂಥ, BP ಆಗಿರುವಂಥ ಅವರಿಗೆ ಬಂದ್ಬಿಟ್ಟು ಈ ಒಂದು ನೋನಿ ಜ್ಯೂಸ್ನ ಕೊಡಿಸಿ. ಸೊ ಪ್ರಾಬ್ಲಮ್ ಬೇಗ ಕ್ಯೂರ್ ಆಗುತ್ತೆ. ಇತ್ತೀಚೆಗೆ ನೀವು ನೋಡ್ತಿರ್ಬೋದು, ಜಸ್ಟ್ ಒಂದು 50-60 ವರ್ಷಕ್ಕಿಂತ ತುಂಬ ಜನ ಬೇಗ ಕ್ಯೂರ್ ಆಗ್ತಿದ್ರೆ. ಮುಂಚಿನ ಕಾಲದಲ್ಲಿ ತಾತಂದ್ರೆಲ್ಲ ಬಂದ್ಬಿಟ್ಟು ಒಂದು 60ರಿಂದ 70-80 ವರ್ಷಗಳ ಬದುಕ್ತಾ ಇದ್ರು. ಬಟ್ ಇವಾಗೆಲ್ಲ ಬಂದ್ಬಿಟ್ಟು 30ರಿಂದ 40 ವರ್ಷಕ್ಕೇ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ ಮತ್ತು 50 ವರ್ಷಕ್ಕೇ ಅವ್ರು ತೀರೋವಂಥದ್ದು ಒಂದು ಸಮಸ್ಯೆ ನಾವು ಕಾಣ್ತಿದ್ವಿ. ಸೊ ನಿಮ್ಮ ಯಾರಿಗೆ ಕೂಡ ಒಂದು ಬೇಜಾರಾಗುತ್ತೆ, ಇಷ್ಟು ಬೇಗ ಹೋಗ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಪ್ರಾಬ್ಲಮ್ ಯಾರಿಗೂ ಬರಬಾರ್ದು ಅಂದರೆ, ಅಥವಾ ನೀವು ಮೆಡಿಸಿನ್ ತಗೊಂಡು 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 ಎಷ್ಟು ದಿನ ತಗೊಳಕ್ಕಾಗುತ್ತೆ, ನಿಮಗೆ ಬೋರ್ ಆಗೋದಿಲ್ವಾ? ಸೊ ಒಂದು ಮೆಡಿಸಿನಿಂದ ಎಷ್ಟೊಂದು ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂದರೆ ಅದು ತಗೊಳ್ತಿದ್ದವರಿಗೆ ಗೊತ್ತು ಏನೆಲ್ಲ ಆಗುತ್ತೆ ಅಂತ. ಸೊ ಅದು ಯಾವುದು ಆಗಬಾರ್ದು, ನಾನು ಹೆಲ್ತಿಯಾಗಿರಬೇಕು ಅಂತ ಹೇಳಿದ್ರೆ ಈ ಒಂದು ನೋನಿ ಗೋಲ್ಡ್ ಜ್ಯೂಸ್ ಏನಿದೆ, ಈ ನೋನಿ ಗೋಲ್ಡ್ ಜ್ಯೂಸ್ನ ನೀವು ನಿರಂತರವಾಗಿ ಸೇವನೆ ಮಾಡಿ. ಸೊ ಇನ್ ಕೇಸ್ ಏನಾದರೂ ಯಾರು ಡೌಟ್ ಇದ್ದರೆ ನನ್ನ ನಂಬರ್ 70225506 ನಂಬರಿಗೆ ಕಾಲ್ ಮಾಡಿ. ಒಂದ್ಸೆಕೆಂಡ್ ಹೇಳ್ತೀನಿ, 1299 ರುಪೀಸ್. ಏನಕ್ಕೆ ಅಷ್ಟೊಂದು ರೇಟ್ ಅಂತಂದರೆ ಇದೊಂದು ಪವರ್ಫುಲ್ ಟಾನಿಕ್ ಆಗಿದೆ. ಸೊ ನೋನಿ ಗೋಲ್ಡ್, ವಿದಾರಿಕನ್, ಚಿನ್ನದ ಭಸ್ಮ ಈ ಮೂರು ಕೂಡ ಇಂಗ್ರೀಡಿಯಂಟ್ ಇರೋದ್ರಿಂದ ಇದೊಂದು ತಯಾರು ಮಾಡೋಕ್ಕೆ ಒಂದು ಅಷ್ಟು ಇದಾಯಿತು. ಬಟ್ ಇದು ಕಂಪನಿಯಿಂದ ಡೈರೆಕ್ಟಾಗಿ ಒಂದು ಯಾರೆಲ್ಲ ಒಂದು ಕಸ್ಟಮರ್ಸ್ ಇದ್ದರೆ ಅವರಿಗೆ ಡೈರೆಕ್ಟಾಗಿ ಸೇಲ್ ಆಯ್ತದೆ. ಇದರಲ್ಲಿ ಯಾವುದೇ ರೀತಿ ಮಧ್ಯವರ್ತಿ ಯಾರು ಇಲ್ಲ. ಸೊ ಡೈರೆಕ್ಟು ಅವರಿಗೆ ಒಂದು company to customer, company to ಜನ, ಸೊ ಅವರಿಗೆ ಡೈರೆಕ್ಟಾಗಿ ತಲುಪ್ತಿರೋದ್ರಿಂದ ಯಾವುದೇ ರೀತಿ ನಿಮಗೆ ಮಧ್ಯವರ್ತಿಗಳು ಯಾರು ಇಲ್ಲ, ಅವ್ರಿಗೆ ಕಮಿಷನ್ ಹೋಗೋದಿಲ್ಲ. ಇನ್ ಕೇಸ್ ನಿಮಗೆ ಏನಾದರೂ ಇದರಲ್ಲಿ ಬೆನಿಫಿಟ್ಸ್ ಬೇಕು, ಇದರಲ್ಲಿ ನಿಮಗೆ ಕ್ಯಾಶ್ ಬ್ಯಾಕ್ ಏನಾದರೂ ಬೇಕು ಅಂತಂದರೆ ಸೊ ಅದಕ್ಕೂ ಕೂಡ ಒಂದು ಐಡಿಯಾ ಇದೆ. ಸೊ ಅದು ರಿಜಿಸ್ಟ್ರೇಷನ್ ಆಗುವಂಥದ್ದು. ಸೊ ನಿಮಗೆ ಇನ್ ಕೇಸ್ ಏನಾದರೂ ಈ ಒಂದು ನೋನಿ ಗೋಲ್ಡ್ ಜ್ಯೂಸ್ನ ನೀವು ತಗೊಂಡ್ರೆ ಹೊಡೆದು ಹೇಳ್ತೀನಿ, ನಿಮ್ಮ ಪ್ರಾಬ್ಲಮ್ ಎಲ್ಲದಕ್ಕೂ ಒದ್ದು ಓಡಿಸುವಂಥದ್ದು ಒಂದೇ ಒಂದು ಸೊಲ್ಯೂಷನ್ ಅಂದರೆ noni gold juice. Thank you, thank you so much.